ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. ಇವತ್ತಿನ ವಿಡಿಯೋದೊಳಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್, ಕಂಪ್ಯೂಟರಿನ ಲಕ್ಷಣಗಳನ್ನು ಇವತ್ತು ಅಧ್ಯಯನ ಮಾಡೋಣ. ಸೊ ಬನ್ನಿ ಹಾಗಾದರೆ ಕಂಪ್ಯೂಟರ್ನ ಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್ನ ಒನ್ ಬೈ ಒನ್ ಆಗಿ ಅಧ್ಯಯನ ಮಾಡೋಣ. ಮೊದಲನೇದಾಗಿ ಸ್ಪೀಡ್, ವೇಗ ಅಂತ ನಾವು ಕರಿತೀವಿ. ಎರಡನೇದಾಗಿ ಬರುವುದು ಖಚಿತತೆ, ಅಕ್ಯೂರಸಿ. ನಂತರ ಬರುವುದು ಸ್ವಯಂಚಾಲಿತತೆ, ಆಟೋಮೇಷನ್. ಇದು ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್. ಇವೆಲ್ಲವೂ ಕೂಡ ಲಕ್ಷಣಗಳು, ಕಂಪ್ಯೂಟರಿನ ಗುಣಲಕ್ಷಣಗಳು ಅಂತ ಹೇಳ್ಬೋದು. ಮೆಮೊರಿ ಆ್ಯಂಡ್ ಸ್ಟೋರೇಜ್, ಮೆಮೊರಿ ಮತ್ತು ಸಂಗ್ರಹಣೆ. ದಕ್ಷತೆ, ಡೆಲಿಜೆನ್ಸಿ ಅಂತ ಕರಿತೀವಿ. ಅದಾದ ಮೇಲೆ ನಂಬಿಕಸ್ತತೆ, ರಿಲಯಬಿಲಿಟಿ ಕೂಡ ಒಂದು ಇದರ ಬಹು ಇಂಪಾರ್ಟೆಂಟ್ ಲಕ್ಷಣ ಆಗಿರ್ತದೆ, ಒಂದು ಮುಖ್ಯ ಲಕ್ಷಣ ಆಗಿರ್ತದೆ ಇದು ಒಂದು ಕೂಡ. ನಂತರ ಬರುವುದು ಬಹುಮುಖತೆ, ವರ್ಸಾಟಿಲಿಟಿ ಅಂತ ಕರಿತೀವಿ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರಿ, ನಮ್ಮ ಅಷ್ಟು ಭಾಗ 1, ಭಾಗ 2, ಭಾಗ 3, ಆಮೇಲೆ ಭಾಗ 4, ಭಾಗ 5 ಮತ್ತು ಭಾಗ 6 ಕೂಡ ನಾವು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಪ್ಲೇಲಿಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿಕೊಂಡು ಅಧ್ಯಯನನ ಮಾಡಿಕೊಳ್ರಿ. ಅದಾದಮೇಲೆ ಬರುವುದು ಕನೆಕ್ಟಿವಿಟಿ, ಸಂಪರ್ಕ ಅಂತ ಕನ್ನಡದಲ್ಲಿ ಕರಿತೀವಿ. ಅದಾದಮೇಲೆ ಬರುವುದು ಬಹುಕಾರ್ಯ, ನೀವು ಕೇಳಿರ್ಬೋದು ಮಲ್ಟಿ ಟಾಸ್ಕಿಂಗ್, ಇದು ಕೂಡ ಒಂದು ಕಂಪ್ಯೂಟರಿನ ಬಹುಮುಖ್ಯವಾದಂಥ ಲಕ್ಷಣದಲ್ಲಿ ಬರ್ತದೆ. ಅದಾದಮೇಲೆ ಬರುವುದು ಡೇಟಾ ಸಂಸ್ಕರಣೆ ಮತ್ತು ಮರುಬಳಕೆ, ಡೇಟಾ ಪ್ರೊಸೆಸಿಂಗ್ ಆ್ಯಂಡ್ ರೀಯೂಸಬಿಲಿಟಿ ಅಂತ ನಾವು ಕರಿತೀವಿ. ಇವೆಲ್ಲವೂ ಕೂಡ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್ ಅಥವಾ ಕಂಪ್ಯೂಟರ್ ಲಕ್ಷಣಗಳು ಅಂತ ಹೇಳ್ತೀವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡೋದು ಮಾತ್ರ ಮರಿಬೇಡ್ರಿ. ಸೊ ಇದನ್ನು ನಿಮ್ಗೆ ಒಂದು ಚಾರ್ಟನ್ನು ಕೊಟ್ಟಿರ್ತೀನಿ, ಇದನ್ನು ಕೂಡ ನೀವು ಲಿಸ್ಟನ್ನು ಮಾಡಿಕೊಂಡು ಅಧ್ಯಯನವನ್ನು ಮಾಡ್ಕೊಳ್ಬಹುದು. ಅದಾದಮೇಲೆ ನೀವು ನೋಡಿರ್ಬೋದು, ಈಗ ನಾವು ಒಂದೊಂದಾಗಿ ಏನಪ್ಪ ಅಂತಂದರೆ ಹೆಸರುಗಳನ್ನು ಮಾತ್ರ ನೋಡಿದ್ದೀವಿ. ವೇಗ, ಸ್ಪೀಡು, ಇದು ಒಂದು ಕಂಪ್ಯೂಟರ್ನ ಗುಣಲಕ್ಷಣ ಅಥವಾ ಲಕ್ಷಣ, ಕ್ಯಾರೆಕ್ಟರಿಸ್ಟಿಕ್ಸ್. ಖಚಿತತೆ, ಅಕ್ಯೂರಸಿ, ಈ ರೀತಿಯಾಗಿ ಸ್ವಯಂಚಾಲಿತತೆ, ಆಟೋಮೇಷನ್, ಈ ಥರನ ಏನು ನೋಡಿದ್ವಲ್ಲ. ಸೊ ಇವನ್ನ ಫುಲ್ ವಿಡಿಯೋ ನಿಮಗೆ ಬೇಕಾದರೆ ದಯವಿಟ್ಟು ಕಮೆಂಟನ್ನು ಮಾಡಿರಿ. ಇದರ ಫುಲ್ ವಿಡಿಯೋವನ್ನು ಕೂಡ ನಾವು ಸ್ಪೀಡ್ ಅಂದ್ರೇನು, ಅಕ್ಯುರಸಿ ಅಂದ್ರೇನು ಅನ್ನೋದನ್ನು ನಮ್ಮ ಮುಂದಿನ ಚಾನಲಲ್ಲಿ ವಿಡಿಯೋದಲ್ಲಿ ಹಾಕ್ತೀವಿ. Thank you for watching. ಧನ್ಯವಾದಗಳು.